ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಇವತ್ತು ಹೆಚ್ಚು ಕಡಿಮೆ 100 ಕಿಲೋಮೀಟರ್ ತಲುಪ್ತಾ ಇದೆ ಅಂತಂದ್ರೆ ಅದಕ್ಕೆ ನರೇಂದ್ರ ಮೋದಿ ಸರ್ಕಾರ ಹಾಗೂ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ, ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ಗೆ ಕೊಟ್ಟಿರುವಂತಹ ಖುಷಿಯ ಕಾರಣ. 2014ನೇ ಇಸ್ವಿಯಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಇದ್ದಿದ್ದು ಸುಮಾರು 7.5 ಕಿಲೋಮೀಟರ್. ಇವತ್ತು ಆಗಸ್ಟ್ 10ನೇ ತಾರೀಕು ಯೆಲ್ಲೋ ಲೈನ್ ಉದ್ಘಾಟನೆ ಆದ್ಮೇಲೆ ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಸುಮಾರು 100 ಕಿಲೋಮೀಟರ್ ಆಗುತ್ತೆ. ದೆಹಲಿ ನಂತರ ದೇಶದ ಅತಿ ಹೆಚ್ಚು ಕನೆಕ್ಟಿವಿಟಿ ಇರುವಂತಹ, ಎಕ್ಸ್ಪ್ಯಾನ್ಷನ್ ಇರುವಂತಹ ಮೆಟ್ರೋ ಯಾವುದು ಅಂದ್ರೆ ಅದು ನಮ್ಮ ಬೆಂಗಳೂರದಾಗುತ್ತೆ. ಇವತ್ತು ಪ್ರಧಾನಮಂತ್ರಿಗಳನ್ನ ಯಾರು ಕರೆಸಿದ್ರು ಏನು ಈ ಪ್ರಶ್ನೆಗೆ ಉತ್ತರ ಹೇಳುವಂತ ಅವಶ್ಯಕತೆನೇ ಇಲ್ಲ. ಕಾರಣ ಯಾಕೆ ಅಂದ್ರೆ ಪ್ರಧಾನಮಂತ್ರಿಗಳು ಬೆಂಗಳೂರಿನ ಮೆಟ್ರೋ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು, ಬಹಳ ದಿವಸಗಳಿಂದ ಯಾವ ಪ್ರಾಜೆಕ್ಟ್ಗಳು ಡಿಲೇ ಆಗ್ತವೋ ಅಂತ ಪ್ರಾಜೆಕ್ಟ್ಗಳು ಡಿಲೇ ಆಗದಲ್ಲೇ ಆದಷ್ಟು ಬೇಗ ಸಮಾಜಕ್ಕೆ ಅರ್ಪಣೆ ಆಗಬೇಕು ಅನ್ನೋ ಕಾರಣಕ್ಕೆ ಪ್ರಧಾನಮಂತ್ರಿಗಳು ಡೇಟ್ ಕೊಟ್ಟು ಬರ್ತಾ ಇರುವಂತದ್ದು. ಪ್ರಧಾನಮಂತ್ರಿಗಳು ಅವರು ಕರ್ನಾಟಕಕ್ಕೂ ಪ್ರಧಾನಿ, ದೆಹಲಿಗೂ ಪ್ರಧಾನಿ, ಅವರು ಭಾರತದ ಪ್ರಧಾನಮಂತ್ರಿಗಳು. ಅವರು ಬರ್ತಾ ಇರಬೇಕಾದಾಗ ರಾಜ್ಯ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ, ಇಲ್ಲಿನ ಜನ ಬಹಳ ಉತ್ಸಾಹದಿಂದ ಒಂದು ಹಬ್ಬದ ವಾತಾವರಣದ ರೀತಿ ಪ್ರಧಾನಮಂತ್ರಿಗಳನ್ನ ಸ್ವಾಗತ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾತುರದಿಂದ ಮುಂದೆ ಬರಬೇಕಿದೆ, ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಇನ್ನು ರಾಜ್ಯ ಸರ್ಕಾರ ಅವರದ್ದು ಎಸ್ಪೆಷಲಿ ಉಪಮುಖ್ಯಮಂತ್ರಿಗಳು ಈ ಯೆಲ್ಲೋ ಲೈನಿಗೆ ಅವರು ನಿನ್ನೆ ಅವರೇ ಯೆಲ್ಲೋ ಲೈನ್ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡಿದ್ರು, ಇದು 50-50 ನಮ್ದು ಇದ್ರಲ್ಲಿ ಬಹಳ ದೊಡ್ಡ ಕೊಡುಗೆ ಇದೆ, ಇದನ್ನೆಲ್ಲದನ್ನು ಹೇಳಿದ್ರು. ಕಳೆದ 2.5 ವರ್ಷದಲ್ಲಿ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗಿರ್ಲಿ ಯೆಲ್ಲೋ ಲೈನ್ ಮೆಟ್ರೋ ಬಗ್ಗೆ ನಿನ್ನೆವರೆಗೂ ಕೂಡ ಒಂದು ದಿವಸ ಕೂಡ ತಲೆ ಕೆಡಿಸ್ಕೊಂಡೇ ಇರಲಿಲ್ಲ. ಈಗ 10ನೇ ತಾರೀಕು ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ ಉದ್ಘಾಟನೆಗೆ ಅಂದಿದ ತಕ್ಷಣ ನಿನ್ನೆ ಎಲ್ಲಾ ತಾಮ್ಜಾಮ್ ಜೊತೆ ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಟೂರ್ ಹೊಡೆಯೋದನ್ನ ಶುರು ಮಾಡಿದ್ದಾರೆ. ಈ ಮೆಟ್ರೋ ಲೈನ್ ಡಿಲೇ ಆಗಿದ್ದು ಹಲವಾರು ಕಾರಣಗಳಿಂದ. 2018ರಲ್ಲಿ ಪ್ರಾರಂಭ ಆಯಿತು ಕೆಲಸ, 2021ಕ್ಕೆ ಒರಿಜಿನಲಿ ಇದು ಕಂಪ್ಲೀಟ್ ಆಗಬೇಕಾಗಿತ್ತು. ಕೋವಿಡ್ ನಿಂದ ಕೆಲವು ಸಮಸ್ಯೆಗಳಾದವು, ಲ್ಯಾಂಡ್ ಅಕ್ವಿಸಿಷನ್ ಅಲ್ಲಿ ಸಾಕಷ್ಟು ಸಮಸ್ಯೆಗಳಾದವು. ಆ ಯಾವ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿಯವರಾಗಿರ್ಲಿ ಇನ್ನೊಬ್ಬರಾಗಿರ್ಲಿ ಯಾರೂ ಕೂಡ ಸಹಾಯಕ್ಕೆ ಬರಲಿಲ್ಲ. ಕೋವಿಡ್ ನ ಟೈಮ್ನಲ್ಲಿ ರಾಮಮೂರ್ತಿಯವರು ಇಲ್ಲಿದ್ದಾರೆ, ನಾನು ಆ ಭಾಗದಿಂದನೇ ಬರುವಂತವನು, ಯಡಿಯೂರಪ್ಪನವ್ರ ಸರ್ಕಾರ ಇತ್ತು.
ಕೋವಿಡ್ ನ ಮಧ್ಯದಲ್ಲೂ ಕೂಡ ಯೆಲ್ಲೋ ಲೈನ್ ಮೆಟ್ರೋದು ಸಿವಿಲ್ ಕೆಲಸ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ನಡೀತು. ಲೇಬರ್ ಕರ್ಸಕ್ ಪ್ರಾಬ್ಲಮ್ಗಳಾಗಿತ್ತು. ಆಗ ಯಡಿಯೂರಪ್ಪನವ್ರ ಹತ್ರ ನಾವೆಲ್ಲ ಹೋಗಿ ಭೇಟಿ ಮಾಡಿದ್ವಿ. ಅಡಿಷನಲ್ ಫಂಡ್ಸ್ ಅನ್ನ ಗ್ರಾಂಟ್ ಮಾಡಿ ಕೋವಿಡ್ ಟೈಮ್ ನಲ್ಲಿ ರಸ್ತೆ ಸಂಚಾರ ಕಡಿಮೆ ಇರುತ್ತೆ, ಇದೇ ಟೈಮ್ ನಲ್ಲಿ ನಾವು ಮ್ಯಾಕ್ಸಿಮಮ್ ಉಪಯೋಗ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮುಗಿಸ್ಬೇಕು ಅಂತ ಹೇಳಿ ಅದಕ್ಕೆ ಹೊಸ ಅನುದಾನಗಳನ್ನು ಬಿಡುಗಡೆ ಮಾಡಿ ಅಡಿಷನಲ್ ಲೇಬರ್ ನ ಕರೆಸಿ ಕೆಲಸ ಮಾಡಿಸಿ ಎನ್ನುವಂತ ಕೆಲಸ ಆ ಸಂದರ್ಭದಲ್ಲೇ ಆಗಿತ್ತು. ನೆಕ್ಸ್ಟ್ ಬೊಮ್ಮಾಯಿ ಅವರು ಬಂದ್ರು. ಬೊಮ್ಮಾಯಿ ಅವ್ರ ಟೈಮ್ ನಲ್ಲೂ 95% ಸಿವಿಲ್ ವರ್ಕ್ ಕೆಲಸ ನಾವೇ ಕಂಪ್ಲೀಟ್ ಮಾಡಿಸಿದ್ದು. ಇವ್ರ ಸರ್ಕಾರನೇ ಇರಲಿಲ್ಲ ಅವಾಗ. ಇವ್ರ ಸರ್ಕಾರ ಬಂದಾದ ಮೇಲೆ ಸಿವಿಲ್ ವರ್ಕ್ಸ್ ಕಂಪ್ಲೀಟ್ ಆಗಿದ ಮೇಲೂ ಕೂಡ BMRCL ಒಬ್ಬ ಫುಲ್ ಟೈಮ್ MD ಅನ್ನು ಅಪಾಯಿಂಟ್ ಮಾಡಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕಾಗಿರ್ಲಿಲ್ಲ. ನಿಮ್ಮೆಲ್ರಿಗೂ ನೆನಪಿದೆ, ಕಳೆದ ವರ್ಷ ಜನವರಿಯಲ್ಲಿ ಸುಮಾರು 3 ತಿಂಗಳು ನಾವು ಹೋರಾಟ ಮಾಡಿದ ಮೇಲೆ ರಾಜ್ಯ ಸರ್ಕಾರ ಫಸ್ಟ್ ಟೈಮು ಒಬ್ಬ ಫುಲ್ ಟೈಮ್ MD ಅನ್ನ ಕರ್ನಾಟಕ ಮೆಟ್ರೋ ಬೆಂಗಳೂರು ಮೆಟ್ರೋಗೆ ಅಪಾಯಿಂಟ್ ಮಾಡಿದ್ರು. ನಾನು ಟೀಟಾಗರ್ನಲ್ಲಿ ಎಲ್ಲಿ ಫ್ಯಾಕ್ಟರಿ ಪ್ರೊಡಕ್ಷನ್ ಆಗ್ತಾ ಇತ್ತು ಮೆಟ್ರೋ ಕೋಚ್ಗಳು, ಅದನ್ನ ನಾನು 3 ಸತಿ ವಿಸಿಟ್ ಮಾಡಿದ್ದೀನಿ. ನಾನು 3 ಸತಿ ವಿಸಿಟ್ ಮಾಡಿದಾಗ್ಲೂ ಕೂಡ MDಗಳು ಯಾರು ವಿಸಿಟೇ ಮಾಡಿರಲಿಲ್ಲ, ಯಾಕೆಂದ್ರೆ ಅವಾಗ ಫುಲ್ ಟೈಮ್ MDನೇ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರ ಈ ನಿನ್ನೆ ಕೂಡ ಸಬರ್ಬನ್ ರೈಲಿಗೆ ಮತ್ತೊಬ್ಬರು ಅಧಿಕಾರಿನ ನಿಯುಕ್ತಿ ಮಾಡಿದ್ದಾರೆ. ಅವ್ರಿಗೂ ಇನ್ನೊಂದು ಯಾವ್ದೋ ಒಂದು ಡಿಪಾರ್ಟ್ಮೆಂಟ್ ನ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಸಬರ್ಬನ್ ರೈಲ್ನ 4 ಕಾರಿಡಾರ್ ಕೆಲಸ ಇವತ್ತು ನಿಂತೋಗಿದೆ. ಇದು ರಾಜ್ಯ ಸರ್ಕಾರದ ಎಕ್ಸ್ಪರ್ಟೀಸು. ವೀಸಾ ಸಮಸ್ಯೆ ಆಯಿತು. ಒಂದು ದಿವಸ ನೀವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ವೀಸಾ ಸಮಸ್ಯೆ ಬಗ್ಗೆ ಮಾತನಾಡಿರೋದು, ಟ್ವೀಟ್ ಮಾಡಿರೋದು, ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆಗೆ ಮಾತನಾಡಿರೋದು ಒಂದ್ ದಿವಸ ನೋಡಿದೀರಾ? ಟೀಟಾಗರ್ನಿಂದ ಪ್ರೊಡಕ್ಷನ್ ಫೆಸಿಲಿಟಿ ಆಯಿತು, ಹೊಸದಾಗಿ ಫ್ಯಾಕ್ಟರಿ ಶುರು ಮಾಡಿಸ್ತು. ಬೆಂಗಳೂರು ಮೆಟ್ರೋಗೆನೇ ಡೆಡಿಕೇಟೆಡ್ ಆಗಿರುವಂತಹ ಒಂದು ಅಸೆಂಬ್ಲಿ ಲೈನ್ ಅನ್ನ ತಯಾರು ಮಾಡಿಸ್ತು. ಎಲ್ಲಿದ್ರು ಇವರೆಲ್ಲರೂ ಅವತ್ತು? ಈ RCB cricket match ಅನ್ನ ಗೆದ್ದಾಗ ಇವರೇ ಏನೋ ಸಿಕ್ಸರು ಫೋರು ಹೊಡೆದು RCB ನ ಗೆಲ್ಸಿದ್ರು ಅನ್ನೋ ರೀತಿ ರಾಜ್ಯ ಸರ್ಕಾರದವರು ಪೋಸ್ಟ್ ಕೊಟ್ರು. ಕ್ರಿಕೆಟ್ ಮ್ಯಾಚ್ ದೇನೇನೆ ಅಷ್ಟೊಂದು ಕ್ರೆಡಿಟ್ ತಗೊಳಕ್ಕೆ ನಿಂತಿರೋರು ಇನ್ನು ಮೆಟ್ರೋದಲ್ಲಿ ಕ್ರೆಡಿಟ್ ತಗೊಳೋದಿಕ್ ಬರದಲ್ಲಿ ಇರ್ತಾರ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.